Hi guys,
Welcome back.
welcome back to Saga Stories. So ತುಂಬಾ ಕಮೆಂಟ್ಸ್ ಹಾಕ್ತಾ ಇದ್ರು, ನಾನು ಗಗನ ಇಬ್ರು ನೋಡ್ತಾ ಇದ್ವಿ ಕಮೆಂಟ್ಸ್ ನ.
ಎಲ್ಲ ಆಲ್ಬಮ್ ವಿಡಿಯೋ ಮಾಡಿ ಮಾಡಿ ಅಂತ.
ವೆಡ್ಡಿಂಗ್ ಆಲ್ಬಮ್ ವಿಡಿಯೋ ಮಾಡಿ, ಎಂಗೇಜ್ಮೆಂಟ್ ಆಲ್ಬಮ್ ವಿಡಿಯೋ ಮಾಡಿ ಅಂತ.
ಸೊ ನಮ್ಗಿನ್ನೂ ವೆಡ್ಡಿಂಗ್ ಆಲ್ಬಮ್ಗೆ ಫೋಟೋ ಸೆಲೆಕ್ಟ್ ಮಾಡಕ್ ಟೈಮ್ ಆಗಿಲ್ಲ, ನಾವ್ ಇನ್ನೂ ಅದನ್ನ ರೆಡಿ ಮಾಡ್ಸಿಲ್ಲ.
ಇನ್ನು ಆಲ್ಬಮ್ ಪ್ರಿಪರೇಷನ್ ಅಂತಲೂ ಹೋಗಿಲ್ಲ, ಸೊ ಅದು ತುಂಬಾ ದೂರದಲ್ಲಿದೆ. ಸೊ
ಅಂಡ್ ಅದ್ ಜಸ್ಟ್ ಫೋಟೋಸ್ ಆಗ್ಬಿಡುತ್ತೆ. ಸೊ ನಿಮಗ್ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿರ್ಲಿ ಅಂತ.
ನಮ್ಮ ಮದುವೆಗೆ ನಿಮ್ನ ಕರ್ಕೊಂಡು ಹೋಗೋಣ ಅಂತ ಈ ವ್ಲಾಗ್ ನ ಮಾಡ್ತಾ ಇದೀವಿ.
ಸೊ ನಮ್ ಮದ್ವೆಗೆ ನಿಮ್ನ ಕರ್ಕೊಂಡು ಹೋಗ್ತೀವಿ, ಹೇಗಿತ್ತು ಏನು ಅಂತೆಲ್ಲ.
ಸೊ ಕಂಪ್ಲೀಟ್ ವಿಡಿಯೋದಲ್ಲಿ ನೀವು ವಿಟ್ನೆಸ್ ಮಾಡ್ಬೋದು ನಮ್ಮ ಮದುವೆ ಹೆಂಗಿತ್ತು ಅಂತ.
ಇನಿಷಿಯಲಿ ಇಲ್ಲಿ ನಂದು ಮತ್ತೆ ಸಚಿನ್ ಎಂಟ್ರಿ ಹೇಗಿತ್ತು ಚೌಟ್ರಿಗೆ ಅನ್ನೋದನ್ನ ನೀವು ನೋಡ್ತೀರಾ.
ಸೊ ಅದೇ ಇದನ್ನ ನಾವು ನಮ್ಮ ಮದುವೆ ಎಂಟ್ರಿಯಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಎಂಟ್ರಿ ಹೆಂಗಿತ್ತು ಅಂತ ಈ ವ್ಲಾಗ್ ಅಲ್ಲಿ ಕಂಪ್ಲೀಟ್ ಆಗಿರುತ್ತೆ. ಸೊ ನಮ್ಮ ಮದ್ವೆಗೆ ನಮ್ಮ ಎಂಟ್ರಿ ಈ ತರ ಇತ್ತು.
ವಿಡಿಯೋ ಫುಲ್ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಫಸ್ಟ್ ಬಂದು ನನ್ನ ಎಂಟ್ರಿ ಆಗಿದ್ದು, ಅಂಡ್ ಇದೇ ನಮ್ ಮದ್ವೆ ಆಗಿದ್ ಚೌಟ್ರಿ. ಈ ತರ ಇತ್ತು ನಮ್ ಚೌಟ್ರಿ. ಇಲ್ಲೆಲ್ಲ ನಾವು ಫೋಟೋ ಶೂಟ್ ಮಾಡ್ಸಿದ್ವಿ. ಫಸ್ಟ್ ನನ್ನ ಎಂಟ್ರಿ. ಅಂಡ್ ನಂಗೆ ತುಂಬಾ ಆಸೆ ಇತ್ತು ನಮ್ ಕಾರಲ್ಲೇ ಬರ್ಬೇಕು ಅಂತ. ಸೊ ನಾನ್ ನಮ್ ಕಾರ್ನೇ ಡೆಕೋರೇಟ್ ಮಾಡ್ಸಿ ಬಂದಿದ್ದು. ಅಲ್ಲಿ ಫ್ಲವರ್ ಡೆಕೋರೇಷನ್ ಬೊಕ್ಕೆ ಎಲ್ಲ ಇಟ್ಟಿದ್ರು, ಬರ್ತಾ ಸ್ಪೀಡ್ ಆಗಿ ಬಂದಿದ್ದಕ್ಕೆ ಬೊಕ್ಕೆ ಬಿದೋಗ್ಬಿಡ್ತು. ಅಂಡ್ ನನ್ಗೆ ನನ್ ಕಸಿನ್ ಕರ್ಕೊಂಡ್ ಬಂದ, ನಮ್ ಪಪ್ಪ ಎಲ್ಲ ಬಿಸಿ ಇದ್ರು. ನನ್ ಜೊತೆ ಒಂದ್ ಮೂರ್ ಜನ ಬಂದ್ರು. ಅಂಡ್ ಫುಲ್ ಮಿಕ್ಸ್ಡ್ ಎಮೋಷನ್ಸ್. ಚೌಟ್ರಿಗೆ ಬರಕ್ ಮುಂಚೆ ಅಲ್ಲಿ ಮನೇಲಿ ಸ್ವಲ್ಪ ಎಲ್ಲಾ ಬಿಟ್ ಬರ್ಬೇಕಿತ್ತಲ್ಲ, ಸ್ವಲ್ಪ ಅಳು ಬಂತು ಅತ್ತೆ. ಆಮೇಲೆ ಇಲ್ಲಿ ಬಂದ್ಮೇಲೆ ಓಕೆ ಫೈನ್. ಆಮೇಲೆ ಅದು ಇದು ಶಾಸ್ತ್ರ ಎಲ್ಲ ಇತ್ತು. ಸೊ ನಾವ್ ಗಡಿಬಿಡಿಲಿದ್ವಿ ಎಂಟ್ರಿ ಆಗೋದಕ್ಕಿಂತ, ಎಂಟ್ರಿ ವಿಡಿಯೋ ಫೋಕಸ್ ಮಾಡೋದಕ್ಕಿಂತ ತುಂಬಾ ಗಡಿಬಿಡಿ ಇತ್ತು ನಮ್ಗೆ. ಹೋಗ್ಬೇಕು, ರೂಮ್ಸ್ ನೋಡ್ಬೇಕು, ಮೇಕಪ್ ಆರ್ಟಿಸ್ಟ್ ಬಂದಿಲ್ಲ, ಅದು ಇದು ಅಂತ. ಅಂಡ್ ಇಲ್ಲಿ ಒಂದು ತೇರ್ ಮಾಡಿದ್ವಿ ನಾವು. ಅಲ್ಲಿ ನನ್ ತಂಗಿ ಇಟ್ಕೊಂಡಿದ್ದಾಳೆ ಕಾರ್ಡ್ಬೋರ್ಡ್, ನೋಡ್ಬೋದು. ಆ ತೇರ್ ಮಾಡಿದ್ವಿ. ಈಗ ಹೆಂಗೆ ದೇವಸ್ಥಾನದಲ್ಲೆಲ್ಲ ತೇರ್ ಮಾಡ್ತಾರೆ, ಆತರ ತೇರ್ ಮಾಡಿ ನಂದು ಮತ್ತೆ ಸಚಿನ್ ಅವ್ರದ್ದು ಹೆಸರೆಲ್ಲ ಬರ್ತಿದ್ರು ಅದ್ರಲ್ಲಿ. ಆಮೇಲೆ ಎಂಟ್ರಿ ಆದ್ಮೇಲೆ ಲೈಕ್ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಫೋಟೋಸ್ ಎಲ್ಲ ತಗೋತಾ ಇದ್ರು, ವಿಡಿಯೋಸ್ ತಗೋತಾ ಇದ್ರು, ಅದು ಇದು ಪೋಸ್ ಕೊಡಕ್ ಹೇಳ್ತಾ ಇದ್ರು. <laughs> ನನ್ಗೆ ಫುಲ್ಲು ಅದಿರುತ್ತಲ್ಲ, ಏನೋ ಒಂಥರ ಎಮೋಷನ್ಸ್ ಇತ್ತು. ಹಂಗೆ ನಾನು ಪೋಸ್ ಎಲ್ಲ ಕೊಡ್ತಿದ್ದೆ. ಇನ್ನು ಸಚಿನ್ ಮನೆಯವ್ರು ಯಾರು ಬಂದಿರ್ಲಿಲ್ಲ, ನಾವ್ ಸ್ವಲ್ಪ ಜನ ಬಂದ್ವಿ. ಆಮೇಲೆ ನನ್ ರಿಲೇಟಿವ್ಸ್ ಸ್ವಲ್ಪ ಜನ ಮೊದ್ಲೇ ಚೌಟ್ರಿಗೆ ಬಂದಿದ್ರು.
ಇದೆಲ್ಲ ನಾನ್ ವಿಟ್ನೆಸ್ ಮಾಡಿಲ್ಲ, ಇನ್ನು ನಾವು ಬಂದೇ ಇಲ್ಲ ಚೌಟ್ರಿಗೆ, ಇನ್ನೂ ಅದು ಯಾವ್ದೋ ಎಷ್ಟೋ ದೂರ ಇದ್ವಿ. ಸೊ ಇವ್ರು ಫಸ್ಟ್ ಬಂದಾಗ ಇದೆಲ್ಲ ಮಾಡ್ತಾ ಇದ್ರು.
ನಾವು ಆಲ್ಮೋಸ್ಟ್ 5 o'clock ಹಂಗ್ ರೀಚ್ ಆಗಿದ್ವಿ. ಸೊ ನನ್ ಜೊತೆ ಇಷ್ಟ ಜನ ಇದ್ರು ಅಷ್ಟೇ. ಅಂಡ್ ನಮ್ಮ ಅತ್ತೆ ಕಳ್ಸ ಇಟ್ಕೊಂಡಿದ್ರು, ಅವ್ರು ನಮ್ಮ ಮೊದಲನೇ ಅತ್ತೆ. ಅಂಡ್ ನನ್ ಕಸಿನ್ಸ್ ಎಲ್ಲ ಸ್ವಲ್ಪ ಜನ ಆಲ್ಮೋಸ್ಟ್ ಬಂದಿದ್ರು. ನನ್ ಫ್ಯಾಮಿಲಿ, ಅಪ್ಪನ್ ಫ್ಯಾಮಿಲಿ, ಅಮ್ಮನ್ ಫ್ಯಾಮಿಲಿ ಅವರೆಲ್ಲ ಬಂದಿದ್ರು. ಸಚಿನ್ ಅವ್ರ ಫ್ಯಾಮಿಲಿ ಬರೋದಿತ್ತು. ಸೊ ಎಂಟ್ರಿ ಆಯ್ತು. ಎಂಟ್ರಿ ಆದ್ಮೇಲೆ ನಂಗೆ ಟೈಮೇ ಇರ್ಲಿಲ್ಲ, ನೆಕ್ಸ್ಟ್ ರಿಸೆಪ್ಷನ್ ಇತ್ತು.
ಸೊ ಮೇಕಪ್ ಆರ್ಟಿಸ್ಟ್ ಬಂದ್ರ ರೂಮ್ಸ್ ಎಲ್ಲ ಸೆಟ್ ಮಾಡ್ಕೊಳಕ್ ಹೋದ್ವಿ. ನನ್ನನ್ ರೆಡಿ ಆಗಕ್ ಕಳ್ಸಿದ್ರು, ನೀನ್ ಹೋಗಿ ರೆಡಿ ಆಗು ಅಂತ. ನಮ್ದು ಇನ್ನೂ ಎರಡ್ ಶಾಸ್ತ್ರ ಎಲ್ಲ ಪೆಂಡಿಂಗ್ ಇತ್ತು. ನಾವ್ ಮನೇಲಿ ಬರೀ ಹಲ್ದಿ ಶಾಸ್ತ್ರ ಅಷ್ಟೇ ಮಾಡ್ಕೊಂಡ್ ಬಂದಿದ್ದು. ಇದು ಭತ್ತ ಕುಟ್ಟ ಶಾಸ್ತ್ರ. ಸೊ ಇದಕ್ಕೆಲ್ಲರೂ ರೆಡಿ ಮಾಡ್ಕೋತಾ ಇದ್ದಾರೆ. 5 ಒನ್ಕೆ ಇಟ್ಕೊಂಡು 5 ಜನ ಮುತ್ತೈದೆಯರು ಭತ್ತ ಕುಟ್ತಾರೆ. ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇದೆಲ್ಲ ಚೌಟ್ರಿಲೇ ಪ್ರಾಪ್ಸ್ ಎಲ್ಲ ಅವೈಲೇಬಲ್ ಇತ್ತು. ಸೊ ಚೌಟ್ರಿಲೇ ಮಾಡೋಣ ಅಂತ ಅನ್ಕೊಂಡ್ ಬಂದಿದ್ದು. ನಮ್ಮ ಅಕ್ಕ, ನಮ್ಮ ಅತ್ತೆದಿರು, ಮಮ್ಮಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಇದನ್ನ. ಸೊ ಇದಿಷ್ಟು ನನ್ನ ಎಂಟ್ರಿ ಆಗಿತ್ತು. ಅಂಡ್ ಭತ್ತ ಕುಟ್ಟ ಶಾಸ್ತ್ರ ಮಾಡಿದ್ರು. ಇನ್ ನೆಕ್ಸ್ಟ್ ಬಂದಿದ್ದು ಸಚಿನ್ ಎಂಟ್ರಿ. ನಾನು ಅಷ್ಟೊತ್ತಿಗೆ ರೆಡಿ ಆಗಕ್ ಹೋಗಿದ್ದೆ. ಸೊ ಸಚಿನ್ ಎಂಟ್ರಿ ಹೇಗಿತ್ತು ನೋಡೋಣ ಬನ್ನಿ.
ನಾವು ಟೋಟಲಿ 3 ಅವರ್ಸ್ ಟ್ರಾವೆಲ್ ಮಾಡಿ ನಮ್ ಚೌಟ್ರಿ ರೀಚ್ ಆದ್ವಿ. ಸೊ ನನ್ ಕಾರ್ ಎಂಟ್ರಿ ಆಗ್ತದೆ. ಸೊ ನಾನು ಎಂಟ್ರಿ ಆಗ್ಬೇಕಾದ್ರೆ ಕುಶಲ್ ಇವ್ನ ಕಸಿನ್ ಫೋನ್ ಮಾಡಿ, ಬ್ರೋ ಇದು ಪಾರ್ಕಿಂಗ್ ಲೈಟ್ಸ್ ಹಾಕೋ ವಿಡಿಯೋ ಮಾಡಕ್ಕೆ ಅಂತ ಹೇಳಿದ್ರು. ಅವಾಗ ಪಾರ್ಕಿಂಗ್ ಲೈಟ್ ಹಾಕ್ಸಿದ್ದು. ಸ್ಟಾರ್ಟಿಂಗ್ ಎಂಟ್ರಿ ಆಗ್ತಾ ಇದ್ವಿ. ಎಂಟ್ರಿ ಹಿಂದೆನೆ ಒಬ್ರು ವಿಡಿಯೋಗೆ ಡಿಸ್ಟರ್ಬ್ ಮಾಡಕ್ ಒಂದು ಓಮ್ನಿ ಬೇರೆ ಬಂದ್ಬಿಡ್ತು. ಹಿಂದೆ ನಮ್ಮ ಅಣ್ಣ ವೆಯ್ಟ್ ಮಾಡ್ತಿದ್ದ. ಸೊ ನಮ್ದು ಸಿಗ್ಲಿಲ್ಲ ಒಂದೇ ಶಾರ್ಟ್ ಅಲ್ಲಿ ನಮ್ ಕಾರೆಲ್ಲ. ಅವ್ನು ಓಮ್ನಿ ಅಂತ ಬಂದ್ಬಿಟ್ಟು ಡಿಸ್ಟರ್ಬ್ ಮಾಡ್ಬಿಟ್ಟ. ನಾನ್ ಇವ್ನ್ ಯಾಕೆ ಇವಾಗ್ಲೇ ಬರಕ್ ಹೋದ ಅಂತ ನಾನ್ ಬೈಕೋತಾ ಇದೀನಿ ಕಾರ್ ಒಳಗಡೆ. ಅಂಡ್ ನಮ್ನ ಕರ್ಕೊಂಡ್ ಬಂದಿದ್ದು ನನ್ನ ಕಸಿನ್, ನಮ್ ದೊಡ್ಡಪ್ಪನ ಮಗ ಕರ್ಕೊಂಡ್ರು. ನನ್ ಕಾರಲ್ಲಿ ನಮ್ಮ ಅಪ್ಪ ಕೂತಿದ್ದಾರೆ, ನಮ್ಮ ಅಪ್ಪನ ಫ್ರೆಂಡ್ ಅವ್ರ ವೈಫ್ ಕೂತಿದ್ದಾರೆ. ನನ್ಗೆ ಎಂಟ್ರಿ ಆಗ್ಬೇಕಾದ್ರೆ ಒಂಥರ ಎಲ್ಲೋ ಎಂಟ್ರಿ ಆಗ್ತಾ ಇದೀನಿ, ಫುಲ್ ಫೀಲ್ಸು, ಹೀರೋ ಫೀಲ್ಸು, ಎಲ್ಲೋ ಎಂಟ್ರಿ ಆಗ್ತೀನಿ. ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸು. ನನಗೋಸ್ಕರ ಜನ ಕಾಯ್ತಾ ಇದಾರೆ ಅಲ್ಲಿ ಒಳಗಡೆ, ಮದ್ವೆ ಗಂಡ್ ಬರ್ತಾನೆ, ಮದ್ವೆ ಗಂಡ್ ಬರ್ತಾನೆ ಅಂತ. ನೋಡಿ ನನ್ನ Friends ಎಲ್ಲ ಕಾಯ್ತಾ ಇದಾರೆ. ನನ್ನ ಫ್ರೆಂಡ್ ವಿಡಿಯೋ ಮಾಡ್ತಾವನೆ, ವಿಡಿಯೋಗ್ರಾಫರ್ಸ್, ಫೋಟೋಗ್ರಾಫರ್ ಕಾಯ್ತಾ. ನನ್ನ ಸ್ಮೈಲ್ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ ನಿಮ್ಗೆ, ಅಷ್ಟು ಬ್ಲಶ್ ಆಗ್ತಾ ಇದೀನಿ. ಆಮೇಲೆ ಎಲ್ಲ ಎಂಟ್ರಿ ತಗೊಳಕ್ ಹೇಳಿದ್ರು, ಹಂಗ್ ಬನ್ನಿ ಸರ್, ಹಿಂಗ್ ಬನ್ನಿ, ಕಾಲಿಡಿ. ಅಯ್ಯೋ ನನ್ಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಆಮೇಲೆ ಇದನ್ನೆಲ್ಲ ನಾನ್ ವಿಟ್ನೆಸ್ ಮಾಡಕ್ ಇರ್ಲಿಲ್ಲ, ನಂಗೆ ರೆಡಿ ಮಾಡಕ್ ಕಳ್ಸಿದ್ರು. ನಮ್ ಟ್ರೆಡಿಷನ್ ಅಲ್ಲಿ ಹುಡ್ಗಿನೇ ಹುಡ್ಗನ್ನ ಕರ್ಕೊಳ್ಳೋ ತರ ಎಲ್ಲ ಇಲ್ಲ. ಸೊ ನಾನ್ ರೆಡಿ ಆಗ್ತಿದ್ದೆ. ನನಗ್ ಕೇಳಿಸ್ತಾ ಇತ್ತು, ಡೋಲ್ ಎಲ್ಲ ಬಾರಿಸ್ತಾ ಇದ್ರಲ್ಲ, ಅದೆಲ್ಲ ಕೇಳಿಸ್ತಿತ್ತು, ಓ ಗಂಡ್ ಬಂದ್ರು ಅಂತ. ಅದಕ್ ಮುಂಚೆ ಫೋನ್ ಮಾಡಿ ಕೇಳ್ಕೊಂಡಿದ್ದೆ.
ನಾನು ಹೇಳಿದ್ಮೇಲೆ ಫುಲ್ ಜೋರಾಗೆಲ್ಲ ಕಿರ್ಚಿದ್ರು ನನ್ನ Friends ಎಲ್ಲ ಫುಲ್ ಓ ಅಂತ. ಆಮೇಲೆ ಮೇಲ್ ಡ್ರೋನ್ಸು, ಅಕ್ಕಪಕ್ಕ ಕ್ಯಾಮ್ರಾಸ್ ಎಲ್ಲ ನೋಡ್ತೀವಿ ಅಂತ ನರ್ವಸ್ ಆಗ್ತಿತ್ತು. ಬಟ್ ಏನೋ ಒಂಥರ ಚೆನ್ನಾಗಿತ್ತು. ಆಮೇಲೆ ಅವ್ರು ಸರ್ ಹಂಗ್ ಪೋಸ್ ಕೊಡಿ, ಹಿಂಗ್ ಪೋಸ್ ಕೊಡಿ, ಗ್ಲಾಸ್ ಇಟ್ಕೊಳ್ಳಿ, ಕಾಲಿಂಗ್ ಮಾಡ್ಕೊಳ್ಳಿ ಅಂತೆಲ್ಲ ಏನ್ ಮಾಡ್ಬೇಕು ಅಂತ ಕನ್ಫ್ಯೂಸ್ ಆಗ್ತಿತ್ತು ಒಂಥರ. ಎಲ್ಲಾನು ಒಂದೇ ಸತಿ ಇದ್ ಮಾಡಕ್ಕೆ. ಆ ಮ್ಯೂಸಿಕ್ ಸೌಂಡ್ ಬೇರೆ ಎಲ್ಲ ಫುಲ್ ಡೋಲು, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು, ಸಖತ್ ಖುಷಿ ಆಗ್ತಿತ್ತು. ಅಂಡ್
ಅದು ಹೇಳ್ತಾ ಇದ್ರೆ ನಮಗ್ ಖುಷಿ ಆಗ್ತಿದೆ ಅದು.
ಇವಾಗ್ಲೂ ನಾನು ನೋಡಿದ್ರೆ ಖುಷಿ, ಹೇಳ್ಬೇಕಾದ್ರೆ ಖುಷಿ ಆಗ್ತಿತ್ತು ತುಂಬಾ.
ಅವಾಗ ಎಂಟ್ರಿ ಆದಾಗ ಹೆಂಗಿತ್ತು ನಮ್ ಎಮೋಷನ್ಸ್, ಹೆಂಗಿತ್ತು ಸ್ಮೈಲ್, ಅದೇ ಬರ್ತಾ ಇದೆ.
ಅಂಡ್ ಕಾರೆಲ್ಲ ಆಮೇಲೆ ಪಾರ್ಕಿಂಗ್ ಹೋಯ್ತು. ನನ್ನ ಸೈಡಲ್ಲಿ ನನ್ನ ಶೂಸ್ ಎಲ್ಲ ಬಿಟ್ಟು ಈಗ ಕಾಲ್ ತೊಳಿತಾರಲ್ಲ ಹೆಣ್ಣು ಹುಡುಗನ್ ಕರ್ಕೊಳಕ್ಕೆ, ಅಲ್ಲೆಲ್ಲ ವೆಯ್ಟ್ ಮಾಡ್ತಾ ಇದಾರೆ ಹುಡುಗಿ ಮನೆಯವರು. ನಾನು ಹೆಂಗ್ ಕಾಣಿಸ್ತಾ ಇದೀನಿ ಏನು, ಅವರೆಲ್ಲ ನನ್ನ ಹೆಂಗ್ ನೋಡ್ತಾ ಇದಾರೆ ಅನ್ನೋದೇ ನನ್ ತಲೆಯಲ್ಲಿ ಓಡ್ತಾ ಇದೆ.
ಅಂಡ್ ಇವರು ಸೆಟ್ ಆಫ್ ಪೀಪಲ್ ಎಲ್ಲ ವೇಟ್ ಮಾಡ್ಕೊಂಡು ಒಂದೇ ಸತಿ ಅಷ್ಟು ಕಾರ್ಗಳು ಬಂತು, ಒಂದೇ ಸತಿ ಎಂಟ್ರಿ ಕೊಟ್ರು.
ನಾವ್ ಅಷ್ಟು ಒಟ್ಟಿಗೆ ಎಂಟ್ರಿ ಕೊಡ್ಬೇಕು ಚೌಟ್ರಿಗೆ ಅಂತ ಡಿಸೈಡ್ ಮಾಡ್ಕೊಂಡೆ ಎಂಟ್ರಿ ಕೊಟ್ವಿ. ಸೊ ಅವಾಗ ಇನ್ನೇನು ಕಾರೆಲ್ಲ ಪಾಸ್ ಆಯ್ತು. ಅಲ್ಲಿ ಕಾಯ್ತಾ ಇದಾರೆ. ನನ್ಗೆ ಇಲ್ಲಿ ಶೂ ಬಿಚ್ತಾ ಇದೀನಿ ನೋಡಿ ನಾನು ಇಲ್ಲಿ ಇನ್ನು. ಸೊ ಏನೋ ಡಿಸ್ಕಸ್ ಮಾಡ್ಕೊತಾ ಇದ್ವಿ, ಹೆಂಗ್ ಮಾಡೋದು ಏನು ಅಂತ ನಮ್ಮ ಅತ್ತಿಗೆ ಜೊತೆ ಡಿಸ್ಕಸ್ ಮಾಡ್ತಾ ಇದೀನಿ. ಇದೆಲ್ಲ ನಮ್ಮ ಫ್ಯಾಮಿಲಿ, ನಮ್ಮಪ್ಪ ನಮ್ಮ ಮಾವನ ಜೊತೆ ಡಿಸ್ಕಸ್ ಮಾಡ್ತಾರೆ, ಏನ್ ಅರೇಂಜ್ ಮಾಡಿದೀರಾ, ಏನ್ ಎಲ್ಲ ಅರೇಂಜ್ ಆಯ್ತಾ, ಏನಾದ್ರು ಬಾಕಿ ಇದೆಯಾ ಅಂತ. ನಯನಕ್ಕ
ನಮ್ ಶೌರ್ಯ ನೋಡಿ ಹೆಂಗಿದ್ದಾನೆ. ಅಂಡ್ ಚಂದು ಮಾತ್ರ ಒಳ್ಳೆ ರೋಲ್ ಕಾಲ್ ಮಾಡ್ಬೇಕು ಸಚಿನ್ ಹತ್ರ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ನು.
ಹ್ಞೂ, ನಂಗೆ ಮುಂಚೆನೆ ಹೇಳ್ಬಿಟ್ಟಿದ್ರು, ಬಾವಾ 2000 ಹಾಕಿದ್ರೆ ಎಂಟ್ರಿ ಕೊಡೋದು ಅಂತ. 2000 ಇಲ್ಲ ಯಾರಾಗ್ತಾರೆ?
ಅಂಡ್ ನಂಗೆ ಫುಲ್ ಅಲ್ಲಿ ಕಿಟಕಿಯಿಂದ ಎಲ್ಲಿಂದ ನಂಗೆ ನೋಡಕ್ಕೆ ಸಿಕ್ತಿರ್ಲಿಲ್ಲ. ನಾನ್ ಮೇಕಪ್ ಕುತ್ಕೊಂಡ್ಬಿಟ್ಟಿದೀನಿ, ನಾನ್ ಕಾಯ್ತಾ ಇದ್ದೆ.
ಸೊ ಇದಿಷ್ಟು ನನ್ನ ಫ್ಯಾಮಿಲಿ. ನನ್ನ ಜೊತೆ ಅಪ್ಪ ಅಮ್ಮ, ನಮ್ಮ ಅಣ್ಣ, ಅತ್ತಿಗೆ, ನಮ್ಮ ಅತ್ತೆ ಎಲ್ಲರೂ ಇದ್ರು. ನನ್ನ ಫ್ಯಾಮಿಲಿ ಕಂಪ್ಲೀಟ್ ನನ್ನ ಜೊತೆಗಿತ್ತು. ಸೊ ಚಂದು ಇನ್ನೇನ್ ಕಾಯ್ತಿದ್ದಾಳೆ ಆರತಿ ಮಾಡಕ್ಕೆ. ನನ್ನ ಫುಲ್ಲು ಇವ್ರು ಪಾಪ ವಾದ್ಯದವರು ಫುಲ್ ನನ್ನ ನೀಟಾಗಿ welcome ಮಾಡಿದ್ರು, ಪ್ರಾಪರ್ ಆಗಿ ವಾಲ್ಗ ಹೊಡೆದು ನೀಟಾಗಿ. ನನಗೆ ಫುಲ್ ಒಂಥರ ನರ್ವಸ್ ಆಗ್ತಾ ಇದೀನಿ, ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸು. ಇನ್ನೇನು ಆರತಿಗೆ ಹೋಗ್ಬೇಕು ನಿಂತ್ಕೊಂಡು ನಮ್ಮಮ್ಮ ಏನೋ ಕೇಳ್ತಾ ಇದ್ರು, ದುಡ್ಡು ಇಟ್ಕೊಂಡಿದ್ಯಾ ಇದು ಆರತಿಗೆ ಆಗಕ್ಕೆ ಅಂತ ಕೇಳಿದ್ರು. ಇಟ್ಕೊಂಡ್ ಬಂದಿದ್ದೆ ನಾನು. ನನ್ನ ಫ್ರೆಂಡ್ ಶೌರಿಂಗ್ ಏನೋ ಕೊಟ್ಟಿದ್ದೆ ದುಡ್ಡನ್ನ, ಇಟ್ಕೊಂಡಿರು ಕೇಳಿದಾಗೆಲ್ಲ ಕೊಡು ಅಂತ. ಅಲ್ಲಿ ವಿಡಿಯೋ ಮಾಡ್ತೀನಿ ನೋಡಿ, ನಮ್ದು ಬ್ಲಾಗ್ ಎಲ್ಲ ಇವರೇ ಮಾಡಿ, ನನ್ನ ಫ್ರೆಂಡ್ಸೇ, ನಮ್ಮ ಯೂಟ್ಯೂಬ್ ಬ್ಲಾಗ್ ಎಲ್ಲ ಅವಾಗ ಅವರೇ ಕವರ್ ಮಾಡ್ತಿದ್ರು ವಿಡಿಯೋ. ಚಂದು ಆರತಿ ಮಾಡ್ತಿದ್ದಾಳೆ, ನನ್ಗೆ ಏನ್ ಮಾಡ್ಬೇಕು ಇವಾಗ ಅನ್ನೋದೇ ಯೋಚನೆ ಮಾಡ್ತಾ ಇದೀನಿ.
ಎಲ್ಲ ಹೆಂಗ್ ನೋಡ್ತಾ ಇದಾರೆ. ಇದನ್ನೆಲ್ಲ ನನ್ಗೂ ವಿಟ್ನೆಸ್ ಮಾಡಕ್ ಆಸೆ ಇತ್ತು. ಅಂಡ್ Friends ಎಲ್ಲ ವಿಡಿಯೋ ಮಾಡಿದಕ್ಕೆ ನಮ್ಗೆ ಬೇಗ ಇದನ್ನೆಲ್ಲ ನೋಡಕ್ ಸಿಕ್ತು.
ನೋಡಿ,
ಅಂಡ್ ವೆಡ್ಡಿಂಗ್ ವಿಡಿಯೋ ನಮ್ಗೆ ಲೇಟ್ ಆಗಿ ಸಿಕ್ಕಿರೋದು. ಸೊ ಅವ್ರು ವಿಡಿಯೋ ಮಾಡ್ಕೊಟ್ಟಿದ್ದೆ ನಮ್ಗೊಂದ್ ದೊಡ್ಡ ಮೆಮೊರೀಸ್ ಆಗಿತ್ತು. ಎಷ್ಟಾಗ್ತಮ್ಮ ದುಡ್ಡು?
ಕೊನೆಗೂ ಇಟ್ಬಿಟ್ಟು ರೋಲ್ ಕಾಲ್ ಮಾಡಕ್ ಶುರು ಮಾಡ್ತಾಳೆ. ನಾನು ಅಷ್ಟ್ ಕೊಡಿ ಇಷ್ಟ್ ಕೊಡಿ ಅಷ್ಟೊಂದ್ ಸ್ಟಾರ್ಟಿಂಗ್ ನಾನು ಕಮ್ಮಿ ಹಾಕ್ಬಿಟ್ಟು ಇದ್ ಮಾಡೋಣ ಅಂತ 100 ರೂಪಾಯಿ ಹಾಕ್ದೆ. ಸುಮ್ನೆ ಅವ್ರಿಗೆ ಇದ್ ಜೋಕ್ ಮಾಡ್ತಾರ ಮಾಡೋಣ ಅಂದ್ಬಿಟ್ಟು 100 ರೂಪಾಯಿ ಹಾಕ್ತೆ. ಒಪ್ತಾನೆ ಇಲ್ಲ ಆಗ. ಏ 100 ರೂಪಾಯಿ ಎಲ್ಲ ಇಲ್ಲ,
ಬಿಡಲ್ಲ, because ನಮ್ಮ ಅಕ್ಕಂದಿರ್ ಮದ್ವೆಲಿ ನಾನು ಆರತಿ ಮಾಡ್ತಾ ಇದ್ದಲ್ಲ, ನಾವ್ ಬಿಡ್ತಾನೆ ಇರ್ಲಿಲ್ಲ, ಕೊಡ್ಬೇಕು ಕೊಡ್ಬೇಕು ಅಂತ.
2000 ಕೊಟ್ರೆ ಬಿಡೋದು ಅಂತ ಅಲ್ಲೇ ಫುಲ್ ಅವಾಜ್ ಆಗ್ತಾಳೆ. ನಾನ್ ಇಷ್ಟೇ ಕೊಡೋದು, ನಾಳೆ ಕೊಡ್ತೀನಿ, ಇನ್ನು ಕಾಲ್ ತೊಳೆದಾಗೆಲ್ಲ ಕೊಡ್ಬೇಕಾದ್ರೆ ನಾಳೆ ಜಾಸ್ತಿ ಕೊಡ್ತೀನಿ, ಇವತ್ತು ಇಷ್ಟೇ ಕೊಡೋದು ಅಂತ ನಾನು ಇದ್ ಮಾಡ್ದೆ. ಅಷ್ಟಕ್ಕೆ ಬಿಟ್ಲು. ಆಮೇಲೆ ಗಗನ್ ಕಸಿನ್ ಶರತ್ ಅಂತ
ಅಯ್ಯೋ, ಯಾರಾದ್ ಒಂದ್ ಡಿಸಾಸ್ಟರ್. ನಾನು ಮಲ್ಲಿಗೆ ಹಾರ ಹೇಳಿದ್ರೆ ಈ ಹಾರ ಕಳ್ಸ್ಕೊಟ್ಟಿದ್ದಾರೆ. ನಂಗೆ ಇಷ್ಟನೇ ಆಗಿಲ್ಲ ಈ ಹಾರ ನೋಡ್ಬಿಟ್ಟು.
ನೋಡಿ ಗೈಸ್, ಅಂದ್ರು ಈ ಹಾರ ಹಾಕ್ಸ್ಕೊಂಡೆ ನಾನು ಎಂಟ್ರಿ ಮಾಡಿದೆ, <laughs> ನಾನೇನ್ ಹೇಳಲಿಲ್ಲ.
ಏನಮ್ಮ ಶರೂನೇ ತಾಳ್ ಕಟ್ತಿದ್ದೆ ನಿನ್ಗೆ?
ಆ ದಾರ ಕಿತ್ತೋಗಿತ್ತು, ಅವ್ನ್ ದಾರನು ಹಾಕ್ದ ಆತಗೆ.
ಎರಡ್ ಮಲ್ಲಿಗೆ ಹಾರ ಹೇಳಿದಿದ್ದು ಎಂಟ್ರಿಗೆ, ಅವರು ಏನೋ ಮಿಸ್ಕಮ್ಯುನಿಕೇಶನ್ ಒಂದೊಂದ್ಸತಿ ಮಾಡ್ತಾರಲ್ಲ, ಈ ತರ ಹಾರ ಕಳ್ಸ್ಕೊಟ್ಟಿದ್ರು. ಇವನ್ ಬೆಳಿಗ್ಗೆ ಮದ್ವೆ ದಿವಸ ಗಂಡ್ ಕರಿಯೋ ಶಾಸ್ತ್ರದಲ್ಲೂ ಇದೇ ಹಾರ ಹಾಕಿದ್ರು, ಇದೇ ತರದ ಹಾರ.
ಶೇಕ್ ಹ್ಯಾಂಡ್ ಕೊಟ್ಟು ಹುಷಾರು ಬ್ರೋ, ನನ್ನ ತಂಗಿ ಜೊತೆ ಹುಷಾರು ಅಂತ ಹೇಳಿ ಆಲ್ the best ಹೇಳಿ welcome ಮಾಡ್ದ ಇವ್ರ ಕಸಿನ್. ಸೊ ಇವಾಗ ನಮ್ ಮೊನ್ನೆ ನಮ್ ಫ್ಯಾಮಿಲಿ ಫುಲ್ ಇದಾರೆ ನನ್ನ ಹಿಂದೆ.
ಇವ್ರ ಎಂಟ್ರಿ ತರ ನಮ್ ಎಂಟ್ರಿ ಇರ್ಲಿಲ್ಲ, because ನಾನು ನಮ್ದೇ ಬೇರೆ ತರ. Because ಹುಡುಗಿರ್ ಏನೇನೋ ಯೋಚನೆ ಇರುತ್ತಲ್ಲ ಎಲ್ಲ, ನಾನ್ ಎಲ್ಲಾದ್ರ ಬಗ್ಗೆ ಸೆಟ್ ಮಾಡ್ತಾ ಇದ್ದೆ, ನಂಗೆ ಅರೇಂಜ್ಮೆಂಟ್ಸ್ ಅಲ್ಲೇ ತಲೆಗೆಟ್ಟೋಗಿತ್ತು.
ನನ್ ತಲೆಯಲ್ಲಿ 100 ತರ ಕ್ವಶನ್ ನೋಡ್ತಾ ಇದೆ ಅವಾಗ, ಏನ್ ಮಾಡ್ಬೇಕು, ಏನ್ ಮಾಡ್ತವ್ರೆ, ನೆಕ್ಸ್ಟ್ ಏನ್ ಮಾಡ್ಬೇಕು.
ನಾನು ಫೋಟೋಗ್ರಾಫರ್ ಅಯ್ಯೋ ಬಿಡಿ ಸರ್, ನಾನು ಅಲ್ಲಿ ಮೇಕಪ್ ಆರ್ಟಿಸ್ಟ್ ನೋಡ್ಬೇಕು, ರೂಮ್ ನೋಡ್ಬೇಕು, ಅದ್ ನೋಡ್ಬೇಕು, ಇದ್ ನೋಡ್ಬೇಕಂತ ಬಂದ್ಬಿಟ್ಟೆ. ಅಂಡ್ ತುಂಬಾ ಜನ ಇರ್ಲಿಲ್ಲ ನಾನ್ ಬಂದಾಗ.
ಆಮೇಲೆ ವಾಲ್ಗದವ್ರು ಚೆನ್ನಾಗಿ ಹೊಡಿತಾ ಇದ್ರು ನಿಜವಾಗ್ಲೂ, ನಮ್ಗೆ ಡ್ಯಾನ್ಸ್ ಮಾಡ್ಬೇಕು ಅನ್ಸ್ತಿತ್ತು, ಅಷ್ಟ್ ಚೆನ್ನಾಗಿ ಹೊಡಿತಾ ಇದ್ರು.
ಅಂಡ್ ಇವ್ರು ಇಲ್ಲಿ ಬಂದಾಗ ನಾನು ನನಗೆ ಕ್ರಿಂಪಿಂಗ್ ಏನೋ ಮಾಡ್ತಾ ಇದ್ರು ಕೂದ್ಲಿಗೆ. ಈ ಎಂಟ್ರಿ ಆಗ್ಬೇಕಾದ್ರೆ ನಾನು ಅಲ್ಲಿ ರೂಮ್ ಹತ್ರ ನಿಂತ್ಕೊಂಡು ಇವ್ರನ್ನ ನೋಡ್ದೆ. ನಂಗೆ ನೋಡಕ್ ಸಿಕ್ಕಿರ್ಲಿಲ್ಲ ಚಾನ್ಸು. ಅಲ್ಲಿ
ನಾನು ಒಂದ್ಸತಿ ಎಲ್ಲೋ ಬೇರೆ ಕಡೆ ಹೋಗ್ಬಿಟ್ಟಿರ್ತೀನಿ, ನನ್ನ ಥಾಟ್ಸ್ ಎಲ್ಲ ಬೇರೆ ಏನೋ ಯೋಚನೆ ಮಾಡ್ತಿರ್ತೀನಿ. ಅವಾಗ ನನ್ ಫ್ರೆಂಡ್ ಎಲ್ಲೋ ಸ್ಮೈಲ್ ಮಾಡೋ ಸ್ಮೈಲ್ ಮಾಡೋ ಅಂತ ಹೇಳಿ ಸ್ಮೈಲ್ ಮಾಡ್ಸಿದ್ರು. ನನ್ಗೆ ಗೊತ್ತಿರಲ್ಲ ಸೌಂಡ್ಗೆ ಏನೋ ಯೋಚನೆ ಮಾಡ್ತಿರ್ತೀನಿ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು.
ನೋಡಿ ಹೆಂಗ್ ನಿಂತಿದ್ದಾನೆ ಉಮ್ ಅನ್ಕೊಂಡು.
ಹ್ಞೂ, ನನ್ಗೆ ತಲೆಯಲ್ಲಿ ರಿಸೆಪ್ಷನ್ ಹೆಂಗ್ ರೆಡಿ ಆಗೋದು, ಹೊರಗಡೆ ಹೆಂಗ್ ರೆಡಿ ಆಗ್ಬೇಕು ಅಂತ. ಕೊನೆಗೂ ಚೌಟ್ರಿಗೆ ಎಂಟ್ರಿ ಆದ್ವಿ, ನಮಸ್ಕಾರ ಮಾಡ್ಕೊಂಡು ಎಂಟ್ರಿ ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ ಅಂತ ನನ್ನ Friends ಎಲ್ಲ ಹೆಂಗ್ ಡ್ಯಾನ್ಸ್ ಮಾಡ್ತಾರೆ ನೋಡಿ ಗೈಸ್.
ಯಾವ ಸಾಂಗ್ ಬರ್ತಿದ್ಯಾ ಇವಾಗ ಡ್ಯಾನ್ಸ್ ಸಕ್ಕತ್ತಾಗಿತ್ತು. ಇಲ್ಲಿ ಈ ಹೊಸ್ಲತ್ರ ಎಂಟ್ರಿ ಆಗ್ಬೇಕಾದ್ರೆ ನಾನು ಇವ್ರನ್ನ ನೋಡ್ದೆ. ನಾನು ಇಲ್ಲೇ ಲೆಫ್ಟ್ ಸೈಡ್ ರೂಮ್ ಇತ್ತು, ನಾನು ಇವ್ರನ್ನ ನೋಡ್ದೆ.
ನಾವು ಆ ವಾದ್ಯ ಸೌಂಡ್ಗೆ ಡ್ಯಾನ್ಸ್ ಮಾಡ್ತಾ ಇರೋದು. ನನ್ನ Friends ಎಲ್ಲ ಇದನ್ನ ಮೆಮೊರೇಬಲ್, ನಾನು ಮರೆಯಕ್ಕೆ ಆಗಲ್ಲ ಜೀವನದಲ್ಲಿ. ಇದು ಒಂಥರ ಈಗ್ಲೂ ಗೂಸ್ ಬಂಪ್ಸ್ ಆಗುತ್ತೆ ಈ ಮೂಮೆಂಟ್ ನೋಡಿದ್ರೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಅಯ್ಯೋ, ಇದ್ ನೋಡಿದ್ರೆ ಎಷ್ಟ್ ಚೆನ್ನಾಗಿ ಡಾನ್ಸ್ ಮಾಡಿ, ನಾನ್ ಇಲ್ವಲ್ಲ ಅಲ್ಲಿ, ನನ್ಗೂ ಎಂಟ್ರಿ ಬೇಕಿತ್ತು ಈ ತರ ಅನ್ಸ್ತಾ ಇದೆ.
ಸಖತ್ ಖುಷಿ ಆಯ್ತು. ನಮ್ ರಿಲೇಟಿವ್ಸ್ ಎಲ್ಲ ನೋಡಿ ಎಷ್ಟ್ ನಗ್ತವ್ರೆ, ಡ್ಯಾನ್ಸ್ ಮಾಡ್ತಾರೆ ಅಂತ.
ಇಡೀ ಫ್ಯಾಮಿಲಿ ಒಟ್ಟಿಗೆ ಬಂದಿದ್ದಾರೆ ನೋಡಿ. ಈ ಹಿಂದ್ಗಡೆ ಇರೋರೆಲ್ಲರೂ ಸಚಿನ್ ಅವ್ರ ರಿಲೇಟಿವ್ಸ್.
ಎಲ್ಲ ನಾವು ಮಾತಾಡ್ಕೊಂಡು ಒಟ್ಟಿಗೆ ರೀಚ್, ಒಟ್ಟಿಗೆ ಹೊರಟ್ವಿ, ಒಟ್ಟಿಗೆ ರೀಚ್ ಆದ್ವಿ.
ಇಷ್ಟು ಜನ ಅವ್ರ ರಿಲೇಟಿವ್ಸ್, ಲಾಸ್ಟ್ ತನಕ ಇರೋರೆಲ್ಲ ಇವ್ರ ರಿಲೇಟಿವ್ಸ್.
ಕರೆಕ್ಟ್ ಟೈಮಿಂಗ್ ಕ್ಯಾಚ್ ಆಯ್ತು, ಎಂಟ್ರಿ ಆಗಿದೆ ಅಂತ.
ನಮ್ಮವರು ಎಲ್ಲ ಬಂದಿದ್ದಾರೆ. ನಮ್ಮವರು ಇನ್ನೂ ಶಾಸ್ತ್ರಗಳಿದೆ. ನಮ್ದು ಭತ್ತಕುಟ ಶಾಸ್ತ್ರ ಆಯ್ತು, ನೆಕ್ಸ್ಟ್ ನೀರ್ ತರೋ ಶಾಸ್ತ್ರ ಎಲ್ಲ ಇದೆ, ಅದಕ್ಕೆಲ್ಲ ಓಡಾಡ್ತಾ ಇದ್ದಾರೆ.
ಎಂಟ್ರಿ ಅಂತೂ ಗ್ರ್ಯಾಂಡ್ ಆಗಾಯ್ತು ಗೈಸ್, ಸಖತ್ ಖುಷಿ ಆಯ್ತು. ನನ್ಗೇನು ಅನ್ಕೊಂಡಿರಲಿಲ್ಲ ಈ ತರ ಆಗತ್ತೆ ಅಂತ. ನನ್ನ Friends ಎಲ್ಲ ಸಖತ್ತಾಗಿ welcome ಮಾಡಿದ್ರು, ಫುಲ್ ಚೀರ್ ಅಪ್ ಮಾಡಿದ್ರು, ಡ್ಯಾನ್ಸ್ ಮಾಡಿದ್ರು. Totally worth.
ನಮ್ಮ ಎಂಟ್ರಿ ಸಕ್ಕದಾಗಿತ್ತು. ನಮ್ದು ಖುಷಿಯಲ್ಲಿ ನಮ್ ಮಾತಲ್ಲಿ ಗೊತ್ತಾಗಿರುತ್ತೆ ನಿಮ್ಗೆ ಖುಷಿ.
ಗೊತ್ತಾಗಿರುತ್ತೆ ನಿಮ್ಗೆ.
ಸೊ ಇದಾಗಿತ್ತು ನಮ್ಮ ಎಂಟ್ರಿ.
ಸೊ ನೆಕ್ಸ್ಟ್ ಇದೇ ತರ ನಮ್ಮ ಮದ್ವೆ ಶಾಸ್ತ್ರಗಳದೆಲ್ಲ ಬ್ಲಾಗ್ಸ್ ಬೇಕು, ಎಲ್ಲ ವಿಡಿಯೋಸ್ ಬೇಕು ಅಂದ್ರೆ ಕಮೆಂಟ್ ಹಾಕಿ. ಎಲ್ಲಾ ಶಾಸ್ತ್ರಗಳದ್ದು ನೆಕ್ಸ್ಟ್ ರಿಚುವಲ್ಸ್ ಎಲ್ಲ ವಿಡಿಯೋ ಮಾಡಕ್ ಟ್ರೈ ಮಾಡ್ತೀವಿ.
ನಮ್ ಕಡೆ ಶಾಸ್ತ್ರನ ನಿಮ್ಗೆ ತಿಳ್ಸ್ಕೊಳಕ್ ಟ್ರೈ ಮಾಡ್ತೀವಿ. ನಮಗ್ ಗೊತ್ತಿರೋ ನಿಮ್ಗೆ ಹೇಳ್ತೀವಿ.
ಸೊ ಇದೇ ರೀತಿ ಸಾಗಾ ಸ್ಟೋರಿನ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ ಗೈಸ್.
ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ.